ಎಲ್ಲರಿಗೂ ನಮಸ್ಕಾರ. ಸನಾತನ ಮಾರ್ಗ ಆಧ್ಯಾತ್ಮಿಕ ವಿಚಾರಗಳಿಗೆ ಸುಸ್ವಾಗತ. ಈ ಸನಾತನ ಧರ್ಮ ಅಂದರೆ ಇದು ಪುರಾತನ ಪದ್ಧತಿ, ಪುರಾತನ ಸಂಪ್ರದಾಯಗಳನ್ನು ಒಳಗೊಂಡಿರುವಂತಹ ಆಚರಣೆಯನ್ನು ಸೂಚಿಸುತ್ತದೆ. ಇಡೀ ಸೃಷ್ಟಿಯು ಪ್ರಮುಖವಾಗಿ ಪಂಚಭೂತಗಳು ಅಂದರೆ ಪಂಚತತ್ವಗಳಿಂದ ರಚಿತವಾಗಿದೆ. ಯಾವುದೇ ಕಾರ್ಯಗಳನ್ನು ಮಾಡಬೇಕಾದರೆ ಪಂಚತತ್ವಗಳಿಲ್ಲದೆ ಯಾವುದೂ ಸಹ ಪರಿಪೂರ್ಣವಾಗುವುದಿಲ್ಲ. ನಮ್ಮ ಸನಾತನ ಸಂಪ್ರದಾಯದಲ್ಲಿ ಪ್ರಕೃತಿಯನ್ನು ಪೂಜಿಸುತ್ತೇವೆ. ಈ ಪ್ರಕೃತಿಯನ್ನೇ ಪಂಚತತ್ವಗಳಿಗೆ ಹೋಲಿಸುತ್ತೇವೆ. ಸೂರ್ಯನಿಗೆ ಪೂಜಿಸುತ್ತಿದ್ದೇವೆ ಅಂದರೆ ಅಗ್ನಿಹೋತ್ರದ ಮೂಲಕ ಅಗ್ನಿ ತತ್ವಕ್ಕೆ ನಮನವನ್ನು ಸಲ್ಲಿಸುತ್ತಿದ್ದೇವೆ ಎಂದು ಅರ್ಥ. ಇನ್ನು ಪರ್ವತ, ವೃಕ್ಷ, ಕಲ್ಲಿನ ಮೂಲಕ ಕೆತ್ತಿರುವಂತಹ ವಿಗ್ರಹವನ್ನು ಪೂಜಿಸುತ್ತಿದ್ದೇವೆ ಎಂದರೆ ಪೃಥ್ವಿ ತತ್ವಕ್ಕೆ ನಮನವನ್ನು ಸಲ್ಲಿಸುತ್ತಿದ್ದೇವೆ ಎಂದು ಅರ್ಥ. ಸಮುದ್ರ, ನದಿಯಂತಹ ನೀರಿನ ಮೂಲಗಳಿಗೆ ಪೂಜಿಸುತ್ತಿದ್ದೇವೆ ಎಂದರೆ ಜಲತತ್ವಕ್ಕೆ ನಮನವನ್ನು ಸಲ್ಲಿಸುತ್ತಿದ್ದೇವೆ ಎಂದು ಅರ್ಥ. ಪ್ರಾರ್ಥನೆಯ ಮೂಲಕ, ಮಂತ್ರಗಳ ಮೂಲಕ, ಶಬ್ದಗಳ ಮುಖೇನ, ಸ್ತುತಿ ಮಾಡುವುದರ ಮುಖೇನ ಪೂಜಿಸುತ್ತಿದ್ದೇವೆ ಎಂದರೆ ಆಕಾಶ ತತ್ವಕ್ಕೆ ನಮನವನ್ನು ಸಲ್ಲಿಸುತ್ತಿದ್ದೇವೆ ಎಂದು ಅರ್ಥ. ಪ್ರಾಣಾಯಾಮ ಮಾಡುವುದರ ಮುಖೇನ ವೃಕ್ಷಕ್ಕೆ ಪೂಜಿಸುತ್ತಿದ್ದೇವೆ ಎಂದರೆ ಅದು ವಾಯುತತ್ವಕ್ಕೆ ನಮನವನ್ನು ಸಲ್ಲಿಸುತ್ತಿದ್ದೇವೆ ಎಂದು ಅರ್ಥ. ಹೀಗಾಗಿ ನಮ್ಮ ಸಂಪ್ರದಾಯದಲ್ಲಿ ಬಂದಿರುವಂತಹ ಪೂಜಾ ಪದ್ಧತಿಯು ವೈಜ್ಞಾನಿಕವಾಗಿ ಪ್ರಕೃತಿ ಶಕ್ತಿಗಳನ್ನು ಆರಾಧಿಸುವ ಮೂಲಕ ಪ್ರಕೃತಿಗೆ ನಮನವನ್ನು ಸಲ್ಲಿಸುತ್ತಿದೆ. ಹೀಗಾಗಿ ಇಡೀ ಸೃಷ್ಟಿಯ ಮೂಲವಾಗಿರುವಂತಹ ಆಕಾಶ, ಅಗ್ನಿ, ವಾಯು, ಜಲ, ಪೃಥ್ವಿ ತತ್ವಗಳಿಗೆ ನಮನವನ್ನು ಸಲ್ಲಿಸುವ ವೈಜ್ಞಾನಿಕ ಪದ್ಧತಿಯೇ ನಮ್ಮ ಶ್ರೇಷ್ಠ ಸನಾತನ ಆಚರಣೆಯಲ್ಲಿದೆ. ಇನ್ನಷ್ಟು ಆಧ್ಯಾತ್ಮಿಕ ವಿಚಾರಗಳಿಗೆ ಹಿಂದೆ ನಮ್ಮ ಸನಾತನ ಮಾರ್ಗ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ. ನಮಸ್ಕಾರ.